Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪೇಪರ್ ಕಟ್ಟಿಂಗ್ ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ವಿಡಿಯೋದಲ್ಲಿ ಫಸ್ಟೇ ವಿಡಿಯೋದಲ್ಲಿ ನಾನು ಕ್ಲಾಸ್ ಒನ್ನಲ್ಲಿ ಕ್ಲಾಸ್ ಟೂ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿ ತೊಗೊಳ್ಳೋದು, ಹಾಗೆ ಟೇಪ್ ಮೆಜರ್ಮೆಂಟ್ ಯಾವ ರೀತಿ, ಮತ್ತು ಅದಕ್ಕೆಲ್ಲ ಈ ನಮ್ಮ ಪೇಪರ್ ಕಟ್ಟಿಂಗ್ ಮಾಡಲಿಕ್ಕೆ ಮೆಟೀರಿಯಲ್ಸ್ ಏನೇನು ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ ನಾನು. ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು ನಮ್ಮ ವಿಡಿಯೋದಲ್ಲಿ. ಸೊ ಫ್ರೆಂಡ್ಸ್, ಈಗ ನಾನು ಕಟ್ ಮಾಡ್ತಾಯಿದ್ದೀನಿ ಬ್ಯಾಕ್ ನೆಕ್. ಈಗ ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಈ ಕಡೆ ಫೋಲ್ಡೆಡ್ ಸೈಡ್ ಇದೆ, ಈ ಕಡೆ ಓಪನ್ ಸೈಡ್ ಇದೆ. ಓಕೆ, ಈಗ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಂದು ಬ್ಲೌಸ್ ಲೆಂತು ಹದಿನಾಲ್ಕು ಮುಕ್ಕಾಲು ಇಂಚ್ ಇದೆ ಫ್ರೆಂಡ್ಸ್. ಸೊ ನಾನು ಒಂದು ಇಂಚು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂತ. ಸೊ ನೋಡ್ತಾ ಇದ್ದೀರಲ್ವಾ, ಹದಿಮೂರು ಮುಕ್ಕಾಲು ಇಂಚು. ಈಗ ನಾನು ಒಂದು ಇಂಚ್ ಮಾರ್ಕ್ ಮಾಡಿ ಒಂದು ಇಂಚ್ ತೊಗೊಳ್ತಾ ಇದ್ದೀನಿ, ಹದಿನಾಲ್ಕು ಮುಕ್ಕಾಲು ಇಂಚ್ ತೊಗೊಳ್ತಾ ಇದ್ದೀನಿ ಒಂದು ಇಂಚ್ ಮಾರ್ಜಿನ್ಗೋಸ್ಕರ. ಸೊ ನಾನಿಲ್ಲಿ ಒಂದು ಹದಿನಾಲ್ಕು ಮುಕ್ಕಾಲು ಇಂಚನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಪೇಪರಲ್ಲಿ. ನೋಡಿ, ಫೋಲ್ಡೆಡ್ ಸೈಡಲ್ಲಿದೆ, ಅಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. So back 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 neck ಈ ಕಡೆ ಸೈಡೇ ಬರೋದು, ಓಕೆನಾ. ಫೋಲ್ಡೆಡ್ ಸೈಡೇ ನಾವು ಬ್ಯಾಕ್ ನೆಕ್ನ ಮಾರ್ಕ್ ಮಾಡ್ಕೊಳ್ಳೋದು. ಸೊ ಈಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಿಧಾನವಾಗಿ ಫ್ರೆಂಡ್ಸ್, ಇದನ್ನ ತುಂಬಾ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ಈಗ. ಹಾಗೆ ನಾವು ಮೇಲಿಂದ ಕೆಳಗೆ ಕಾಲು ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ ಶೋಲ್ಡರ್ ಡೌನ್ಗೆ. ಶೋಲ್ಡರ್ ಡೌನ್ಗೆ ಕಾಲು ಇಂಚ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಕೇಲಲ್ಲಿ ಮಾರ್ಕ್ ಮಾಡಿಕೊಂಡು ಫ್ರೆಂಡ್ಸ್, ಈಗ ನಾನು ಎಷ್ಟು ಬಂದರೆ ಈಗ ನೆಕ್ ಬಿಡ್ತಿಗೆ ಅಂತಂದು ಆರು ಇಂಚ್ ತೊಗೊಳ್ತಾ ಇದ್ದೀನಿ. ನೆಕ್ ಬಿಡ್ತು ಆರು ಇಂಚ್ ತೊಗೊಳ್ತಾ ಇದ್ದೀನಿ. ಹಾರ್ಮೋಲ್ ಐದೂವರೆ ಇಂಚ್ ತೊಗೊಳ್ತಾ ಇದ್ದೀನಿ. ಈಗ ಒಂದು ಲೈನ್ ಹಾಕ್ಕೊಳ್ಳೋಣ, ಈ ರೀತಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ಳೋಣ. ಹಾಗೆ ಒಂದು ಕ್ರಾಸಾಗಿ ಈ ಥರ ಫುಲ್ ಲೈನ್ ಹಾಕ್ಕೊಳ್ಳೋಣ. ಹಾಗೆ ಈಗ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಫ್ರೆಂಡ್ಸ್, ಈಗ ನಂದು ಚೆಸ್ಟ್ ಮೂವತ್ತೆಂಟಿದೆ. ಸೊ ಅದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತುವರೆ ಇಂಚ್ ಆಗುತ್ತೆ. ನಾನು ಒಂಬತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಡ್ತಾ ಇದ್ದೀನಿ. ಈಗ ನಿಮ್ಮ ನಿಮ್ಮ ಚೆಸ್ಟ್ ಮೆಜರ್ ಮೆಜರ್ ಮೆಜರ್ಮೆಂಟ್ ಪ್ರಕಾರ ನೀವು ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂದು ಮೂವತ್ತೆಂಟಿದೆ ಅಲ್ವಾ ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿರೋದು. ಸೊ ಅದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತುವರೆ ಇಂಚ್ ಆಗುತ್ತಲ್ವಾ. ಸೊ ನಾವು ಒಂಬತ್ತುವರೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ನಂದು ಇಲ್ಲಿ ವೆಸ್ಟು ವೆಸ್ಟು ನಮ್ಮದು ಮೂವತ್ತೆರಡು ಇದೆ. ಸೊ ನಾನು ಅದರಲ್ಲಿ ನಾಲ್ಕು ಭಾಗ ಮಾಡಿಕೊಂಡ್ರೆ ಎಂಟು ಇಂಚಾಗುತ್ತೆ. ನಾನು ಇಲ್ಲಿ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಇಂಚ್ ಡಾರ್ಟ್ ತೊಗೊಳ್ತಾ ಇದ್ದೀನಿ. ಒಂದು ಕಾಲು ಇಂಚು ಡಾರ್ಟ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ತಾ ಇದ್ದೀನಿ.
ಓಕೆ, ಈಗ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಎರಡು ಪಾಯಿಂಟ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಸ್ಟಿಚಿಂಗ್ ಮಾರ್ಜಿನ್ ಇದು. ಸೊ ಈಗ ನಾನು ಶೋಲ್ಡರ್ ಶೋಲ್ಡರ್ ನಂದು ಎರಡು ಕಾಲು ಇಂಚಿದೆ. ಸೊ ನಾನು ಒಂದು ಮುಕ್ಕಾಲು ಇಂಚ್ ತೊಗೊಳ್ತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ ಅಂತ. ಸೊ ನೀವು ಒಂದು ಇಂಚು ಬೇಕಾದರೂ ತೊಗೊಳ್ಬೋದು ಸ್ಟಿಚಿಂಗ್ ಮಾರ್ಜಿನ್ಗೆ, ಏನು ತೊಂದರೆ ಇಲ್ಲ. ಸೊ ನಾನು ಕಮ್ಮಿ ತೊಗೊಳ್ತಾ ಇದ್ದೀನಿ, ಮೂರು ಮೂರು ಇಂಚು ತೊಗೊಳ್ತಾ ಇದ್ದೀನಿ, ಕಾಲು ಇಂಚು ಅಷ್ಟೇ ಕಮ್ಮಿ ಮಾಡ್ಕೊಂಡಿದ್ದೀನಿ. ಓಕೆನಾ? ನೀವು ಇದ್ರಿಗಿಂತ ಕಮ್ಮಿನೂ ಮಾಡ್ಕೊಳ್ಬೋದು, ಎರಡಿದ್ದರೆ ಎರಡೂವರೆದು ಕೂಡ ತೊಗೊಳ್ಬೋದು. ಬಟ್ ಅರ್ಧ ಇಂಚು ಅಲ್ಲಿ ನೆಕ್ ನೆಕ್ಕಿಗೆ ಹೋಗುತ್ತೆ, ಅರ್ಧ ಇಂಚು ಹಾರ್ಮೋಲ್ಗೆ ಹೋಗುತ್ತೆ ಅಲ್ವಾ ಸ್ಟಿಚಿಂಗ್ ಮಾಡುವಾಗ. ಸೊ ಒಂದು ಇಂಚು ಕಮ್ಮಿ ಬೇಕೇ ಬೇಕಾಗುತ್ತೆ. ಓಕೆ, ಈಗ ನಾನು ನೆಕ್ಕು ಬ್ಯಾಕ್ ನೆಕ್ಕು ನಂದು ಎಂಟೂವರೆ ಇದೆ. ಸೊ ನಾವು ಒಂಬತ್ತು ಇಂಚ್ ತೊಗೊಳ್ತಾ ಇದ್ದೀನಿ. ಈಗ ಇದೊಂದು ಮಾರ್ಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಿಮ್ಗೆ ಬೇರೆ ಡಿಸೈನ್ ಬೇಕಿದ್ದರೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಬಟ್ ನಾನೀಗ ಸಿಂಪಲ್ಲಾಗಿ ರೌಂಡ್ ಶೇಪ್ ಹಾಕ್ತಾಯಿದ್ದೀನಿ ಬ್ಯಾಕು. ಓಕೆ, ಇದು ಫ್ರೆಂಚ್ ಕರ್ವಲ್ಲೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಅದೇ ಫ್ರೆಂಚ್ ಕರ್ವಲ್ಲೇ ನಾನು ಹಾರ್ಮೋಲ್ ಕೂಡ ಹಾಕ್ತಾಯಿದ್ದೀನಿ. ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ, ನಾನು ಈ ರೀತಿಯಾಗಿ ನೀಟಾಗಿ ನೀಟಾಗಿ ಹಾರ್ಮೋಲ್ನ ಇಟ್ಕೊಳ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ಓಕೆನಾ? ನಿಮಗೆ ಕ್ಲಿಯರಾಗಿ ಇನ್ನೂ ಅರ್ಥ ಆಗುತ್ತೆ. ಸೊ ನಾನು ಫ್ರೆಂಚ್ ಕರ್ವ್ನ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಈ ಥರ ಅಂದರೆ ನೀಟಾಗಿ ಹಾರ್ಮೋಲ್ ಶೇಪ್ ಬರುತ್ತೆ ಫ್ರೆಂಡ್ಸ್. ಈ ಫ್ರೆಂಚ್ ಕರ್ವಲ್ಲೇ ತುಂಬಾ ಯೂಸ್ ಆಗುತ್ತೆ ಇದು. ಫ್ರೆಂಚ್ ಕರ್ವ್ ತುಂಬಾ ನೀಟಾಗಿ ಕೂಡ ಬರುತ್ತೆ. ಇದು ಸ್ಲೀವ್ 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 ಮಾರ್ಕಿಂಗ್ ಕೂಡ ಚೆನ್ನಾಗಿ ಮಾಡ್ಬೋದು ನಾವು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಹಾರ್ಮೋಲು ಈಗ ನಾನು ಅರ್ಧ ಇಂಚ್ ಕೆಳಗೆ ಬಿಟ್ಟು ಸ್ಟಿಚಿಂಗ್ ಶೋಲ್ಡರ್ಗೆ ಅರ್ಧ ಇಂಚ್ ಕೆಳಗೆ ಬಿಟ್ಟು ಹಾರ್ಮೋಲ್ ಅಂತ ಎಷ್ಟಿದೆ ಅಂತ ನಾನು ಸಾರಿ ಫ್ರೆಂಡ್ಸ್, ಸ್ವಲ್ಪ ಟೇಪ್ ಉಲ್ಟಾ ಹೇಳಿದೆ, ಸಾರಿ. ಈಗ ನೋಡಿ ನಮ್ಮದು ಆರ್ಮೋಲು ಎಂಟು ಇಂಚ್ ಇದೆ, ಓಕೆನಾ? ಆರ್ಮೋಲ್ ಎಂಟು ಇಂಚ್ ಇದೆ. ಅದೇ ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ಅಂತ ನಾನು ಈಗ ನೋಡ್ತಾ ಇದ್ದೀನಿ. ಸೊ ನಂದು ಎಂಟು ಇಂಚ್ ಕ್ಲಿಯರಾಗಿ ಬಂದಿದೆ, ಆರ್ಮೋಲ್ ಎಂಟು ಇಂಚ್ ಬಂದಿದೆ. ಓಕೆ, ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಎಂಟು ಇಂಚ್ ಬಂದಿದೆ. ಸೊ ನಾ ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ನೀವು ಇದನ್ನು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ನೀವು ಕಟಿಂಗನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು ಫ್ರೆಂಡ್ಸ್ ತುಂಬಾ, ಯಾಕಂದರೆ ಇದು ಕಟಿಂಗಲ್ಲಿ ಕೂಡ ನಾವು ತುಂಬಾ ಎಡುತ್ತೀವಿ, ಓಕೆನಾ? ಒಂದು ಇಟ್ಟು ಕಟ್ ಮಾಡೋಕ್ಕೆ ಶೇಪ್ ಚೆನ್ನಾಗಿ ಕೂಡ ನಾವು ಕಟ್ ಮಾಡೋದಿಲ್ಲ. ಸೊ ಪ್ರಾಕ್ಟೀಸ್ ತುಂಬಾ ಮುಖ್ಯ ಆಗಿರುತ್ತೆ ಬಿಗಿನರ್ಸ್ಗೆ. ಪೇಪರಲ್ಲಿ ಕಟಿಂಗ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ನಿಮಗೆ ಇದು ಒಂದು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಎಲ್ಲ ಬ್ಲೌಸಸ್ ಆಗಲಿ ಡ್ರೆಸ್ಸಸ್ ಆಗಲಿ ನೀವು ಆರಾಮಾಗಿ ಕಟ್ ಮಾಡ್ಕೋಬೋದು. ಬಟ್ ಕಟಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್, ಮಾರ್ಕಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕೂಡ ಅಂತ ನೀವು ನೋಡ್ಬೋದು.
ಓಕೆ, ಈಗ ಫ್ರಂಟ್ ಬ್ಯಾಕ್ ನೆಕ್ಕು ರೆಡಿಯಾಗಿದೆ. ಸೊ ಇದಕ್ಕೆ ಡಾಟ್, ಬ್ಯಾಕ್ ಡಾಟ್ ಯಾವ ರೀತಿ ತೊಗೊಳ್ಬೇಕಂತ ನೋಡ್ತಾ ಇದ್ದೀರಲ್ವ, ಅಲ್ಲಿ ಮೆಜರ್ಮೆಂಟ್ ಇದೆ ಅಲ್ವಾ, ಒಂದೂವರೆ ಇಂಚ್ ಮೆಜರ್ಮೆಂಟ್ ತೊಗೊಂಡಿದ್ದೀವಲ್ಲ, ಈ ಕಡೆ ಲೈನ್ ಹಾಕಿದ್ದೀವಲ್ವ, ಅದಕ್ಕೆ ಸ್ವಲ್ಪ ಬ್ಯಾಕ್ ಸೈಡಿಂದು ಫೋಲ್ಡೆಡ್ ಮಾಡಬೇಕು. ಮಾಡಿ ಈಗ ನಾಲ್ಕು ಇಂಚು ನಾನು ಡಾಟ್ ತೊಗೊಳ್ತಾ ಇದ್ದೀನಿ, ಲೆಂತು ಲೆಂತು ಡಾಟು ತೊಗೊಳ್ತಾ ಇದ್ದೀನಿ, ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಇಂಚ್ ತೊಗೊತಿದ್ದೀವಲ್ವ, ಅದರಲ್ಲೇ ನಾವು ಈಗ ಒಂದು ಕಾಲು ಇಂಚಲ್ಲೇ ನಾವು ಮಾರ್ಕ್ ಮಾಡ್ಕೊಳ್ಬೇಕು ಆ ಕಡೆ ಈ ಕಡೆ ಸೈಡು. ಸೊ ನೋಡಿ ಈಗ ಈಗ ಒಂದು ಇಂಚು ಅಂತ ಎರಡು ಇಲ್ಲಿಂದ ಇಲ್ಲ ಒಂದು ಇಂಚು ಅಂದ್ಕೊಳ್ಳೋಣ. ಈಗ ಅರ್ಧ ಮುಕ್ಕಾಲು ಇಂಚು ಈ ಕಡೆ, ಮುಕ್ಕಾಲು ಇಂಚು ಈ ಕಡೆ ತೊಗೊಳ್ತಾ ಇದ್ದೀನಿ. ಸೊ ಓಕೆ, ಮುಕ್ಕಾಲು ಇಂಚು ಅಲ್ಲಲ್ಲ, ಅರ್ಧ ಇಂಚು ಈ ಕಡೆ, ಅರ್ಧ ಇಂಚು ಈ ಕಡೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಬ್ಯಾಕ್ ಪಾರ್ಟ್ ರೆಡಿಯಾಗಿದೆ. ಈಗ ಫ್ರಂಟ್ ನೆಕ್ನ ಕಟ್ ಮಾಡ್ಕೊಳ್ಳೋಣ ನಾವು. ಸೊ ನಾನು ಈಗ ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ ಫ್ರಂಟ್ ಕಟ್ ಮಾಡ ಫ್ರಂಟ್ ಕಟ್ ಮಾಡೋಕ್ಕೆ. ಸೊ ನೋಡಿ, ನಾನು ಇಲ್ಲಿ ಒಂದು ಒಪ್ಪಟ್ಟಿಗೆ ಅಂತ ಅರ್ಧ ಇಂಚು ಬಿಟ್ಟು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಫ್ರಂಟಿಗೆ. ಓಕೆ, ನಾನು ಹಾಫ್ ಇಂಚ್ ಬಿಟ್ಟು ಒಪ್ಪಟ್ಟಿಗೆ ಅಂತ ಹಾಫ್ ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಈ ಸೈಡು. ಓಕೆ, ಈ ರೀತಿಯಾಗಿ ಮಾಡಿ ಬ್ಯಾಕ್ ನೆಕ್ನ ತೊಗೊಂಡಿದ್ದೀನಿ ನೋಡಿ. ಈಗ ನಾವು ಒಪ್ಪಟ್ಟಿಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ಒಪ್ಪಟ್ಟಿ ಮಾರ್ಕಿಂಗ್ ಬಿಟ್ಟು ಈ ಕಡೆ ಸೈಡು ಈ ಸೈಡ್ ಈ ಈ ಕಡೆ ಸೈಡ್ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಫ್ರಂಟ್ ನೆಕ್ಕು. ನೋಡಿ, ನಾನು ಶೋಲ್ಡರ್ ಎಲ್ಲಿದೆ ಅಲ್ಲಿದ್ದ ಶೋಲ್ಡರ್ಲಿದ್ದ ನಾನು ಇಲ್ಲಿ ಹಾರ್ಮೋಲ್ವರೆಗೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಶೋಲ್ಡರ್ಲಿದ್ದ ನಾವು ಇಲ್ಲಿ ಇಂದ ಈ ರೀತಿಗೆ ಹಾರ್ಮೋಲ್ವರೆಗೂ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾರ್ಕ್ ಮಾಡೋ ಮೇಲೆ ನಾನು ಫ್ರಂಟ್ ನೆಕ್ಕು ಎಷ್ಟು ಇಂಚಿದೆಯಪ್ಪ ಅಂದರೆ ನಂದು ಆರು ಇಂಚಿದೆ ಫ್ರಂಟ್ ನೆಕ್ಕು. ಸೊ ನಾನು ಇಲ್ಲಿ ಸ್ಟಿಚಿಂಗ್ ಅಂತ ಅರ್ಧ ಇಂಚು ಬಿಟ್ಟು ಆರೂವರೆ ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ, ನಾನು ಆರೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಫ್ರಂಟ್ ನೆಕ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಅರ್ಧ ಇಂಚು ಸ್ಟಿಚಿಂಗ್ ಅಂತ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಅದೇ ಫ್ರೆಂಚ್ ಕರ್ವಲ್ಲಿ ನಾನು ಫ್ರಂಟ್ ನೆಕ್ ಕೂಡ ಮಾರ್ಕ್ ಮಾಡ್ಕೊಳ್ತೀನಿ.
ಓಕೆನಾ? ಹಾಗೆ ಹಾರ್ಮೋಲ್ ಹಾರ್ಮೋಲ್ ನಾನು ಸ್ಕೇಲ್ನ ಈ ರೀತಿ ಸ್ಟ್ರೇಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಮೇಲ್ಗಡೆಯಿಂದನೂ ನಾನು ಸ್ಟ್ರೇಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವಿಲ್ಲಿ ಒಳಗಡೆ ಹಾರ್ಮೋಲ್ ಒಳಗಡೆ ಮುಕ್ಕಾಲು ಇಂಚು ತೊಗೊಳ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಗೆರೆ ಅಂತ ನೋಡ್ಕೊಳ್ತಾ ಇದ್ದೀರಲ್ವ. ಸೊ ನಾನಲ್ಲಿ ಮುಕ್ಕಾಲು ಇಂಚು ತೊಗೊಳ್ತಾ ಇದ್ದೀನಿ. ಈ ಮಾರ್ಕಿಂಗ್ ಯಾಕಪ್ಪ ಅಂದರೆ ಫ್ರಂಟ್ ನೆಕ್ ಫ್ರಂಟ್ ಹಾರ್ಮೋಲ್ ಬರಬೇಕಂದ್ರೆ ನಾವು ಒಂದಿಷ್ಟು ಒಳಗೆ ತೊಗೊಳ್ಬೇಕಾಗುತ್ತೆ, ಓಕೆನಾ? ಅದು ಕೂಡ ನಾನು ಫ್ರೆಂಚ್ ಕರ್ವಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಫ್ರೆಂಚ್ ಕರ್ವಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಅಕ್ಕ ಸೊ ರೋಡ್ ಸೈಡ್ ಇದೀವಲ್ವ, ಸ್ವಲ್ಪ ಅಕ್ಕಪಕ್ಕ ಸೌಂಡ್ ಬರುತ್ತೆ, ಸಾರಿ. ಸೊ ನಾನಿಲ್ಲಿ ಬಸ್ಟ್ ಲೆಂತ್ ತೊಗೊಳ್ತಾ ಇದ್ದೀನಿ. ಬಸ್ಟ್ ಲೆಂತ್ ನಾನು ಒಂಬತ್ತುವರೆ ಇಂಚ್ ತೊಗೊಳ್ತಾ ಇದ್ದೀನಿ. ಓಕೆ, ಅದು ನಾನು ಕ್ರಾಸಾಗಿ ನಾನು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸೆಂಟರ್ ಬಸ್ಟ್ ನಾನು ಮೂರು ಮುಕ್ಕಾಲು ಇಂಚ್ ತೊಗೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಮೂರು ಮುಕ್ಕಾಲು ಇಂಚು. ಫ್ರೆಂಡ್ಸ್, ನೀವು ನೋಡಿ ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸು ತರ್ಟಿ ಏಯ್ಟಿಗೆ ಅಷ್ಟೇ ಬರುತ್ತೆ ಬಸ್ಟ್ ಲೆಂತು. ಸೊ ಎಲ್ಲದು ಎಲ್ಲ ಎಲ್ಲ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಇದು ಬರೋದಿಲ್ಲ, ಓಕೆನಾ? ಅಂದರೆ ಈಗ ತರ್ಟಿ ತರ್ಟಿ ಟೂ ಈಗ ತರ್ಟಿ ಫೋರ್ ಈ ಥರ ಮೆಜರ್ಮೆಂಟ್ ಇರೋರಿಗೆ ಬಸ್ಟ್ ಲೆಂತ್ ಚೇಂಜ್ ಇರುತ್ತೆ, ಓಕೆನಾ? ಇದು ತರ್ಟಿ ಸಿಕ್ಸ್ ತರ್ಟಿ ಏಯ್ಟ್ವರೆಗೂ ಬರೋವಂಥ ಮೆಜರ್ಮೆಂಟ್, ಬಸ್ಟ್ ಲೆಂತ್ ಬರೋ ಮೆಜರ್ಮೆಂಟು. ಸೊ ನಾನು ಲೆಂತು ಎರಡೂವರೆ ಇಂಚ್ ತೊಗೊಳ್ತಾ ಇದ್ದೀನಿ ನೋಡಿ. ಒಬ್ಬೊಬ್ಬರು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಇದು ಚೇಂಜಸ್ ಇರುತ್ತೆ, ಓಕೆನಾ? ಬಸ್ಟಿಂದು ಬಸ್ಟ್ ಲೆಂತು ಚೇಂಜಸ್ ಇರುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾವು ತೊಗೊಳ್ಬೇಕಾಗುತ್ತೆ ಇದನ್ನು ಬಸ್ಟ್ ಲೆಂತ್ನ. ಸೊ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಕಡೆ ಈ ಕಡೆ ಡಾಟ್ಗೆ ಒಂದೊಂದು ಇಂಚ್ ತೊಗೊಳ್ತಾ ಇದ್ದೀನಿ. ಸೊ ಇದರಲ್ಲಿ ನಾವು ಇದು ಒಂದು ಡಾಟ್ ತೊಗೊಂಡ್ರೆ ಉಳ್ಕಿದ ಮೂರು ಡಾಟ್ ಕೂಡ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ, ಓಕೆನಾ? ಸೊ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಸಾರಿ. ಸೊ ನೋಡಿ, ಅರ್ಧ ಇಂಚು ಅರ್ಧ ಇಂಚು ಬಿಟ್ಟು ನಾನು ಇಲ್ಲಿ ಇನ್ನೊಂದು ಡಾಟ್ ಲೈನ್ನ ಇದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ಇಂಚು, ಎರಡು ಎರಡೂವರೆ ಇಂಚು ಕೂಡ ಬರುತ್ತೆ ಇದು. ಸೊ ಇದು ಆಟೋಮೆಟಿಕ್ಕಾಗಿ ಎಲ್ಲ ಡಾಟ್ಸು ಬಂದುಬಿಡುತ್ತೆ. ಸೊ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಒಂದು ಎರಡು ಇಂಚು, ಎರಡು ಇಂಚಿಗೆ ಅಂದರೆ ಏನು ಸ್ವಲ್ಪ ಕಮ್ಮಿನೇ ತೊಗೊಳ್ಬೇಕು ಡಾಟು. ಈ ರೀತಿ ತೊಗೊಂಡು ಇಲ್ಲೊಂದು ಶೇಪ್ ಬರುತ್ತೆ, ಓಕೆನಾ? ಇದು ಬಫ್ ಕೂರುತ್ತೆ, ಚೆಸ್ಟಿಗೆ ಕುಂದ್ರುತ್ತೆ. ಸೊ ನಾವೀಗ ಕ್ರಾಸ್ ಕ್ರಾಸಾಗಿ ಕ್ರಾಸ್ ಬೆಲ್ಟ್ ಹಚ್ಚಲಿಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈಗ ನಮ್ಮದು ಕ್ರಾಸ್ ಎಷ್ಟಿದೆ ಅಂದರೆ ಇಲ್ಲಿಗೆಯಿಂದ ಇಲ್ಲಿಗೆ ಎರಡು ಮುಕ್ಕಾಲು ಇಂಚ್ ಇದೆ. ಸೊ ನಾವಿಲ್ಲಿ ವೆಸ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕಾಗುತ್ತೆ. ನಂದು ಎಂಟು ಇಂಚ್ ಎಂಟು ಇಂಚ್ ಇದೆ ಅಲ್ವಾ ವೆಸ್ಟು. ಸೊ ನಾನಿಲ್ಲಿ ಮೂ ಎರಡು ಮುಕ್ಕಾಲನ್ನ ಮಡಚಿ ಇಲ್ಲಿಂದ ಮೂ ಈ ಕಡೆ ಡಾಟಲ್ಲಿಂದ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಓಕೆನಾ? ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಹಾಗೆ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಆ್ಯಡ್ ಮಾಡ್ಕೋಬೇಕು. ಇದು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಓಕೆ, ಈಗ ಒಂದು ಈ ಥರ ಲೈನ್ ಹಾಕೊಳ್ಳೋಣ. ಈ ರೀತಿಯಾಗಿ ಲೈನ್ ಹಾಕ್ಕೊಂಡ್ವಲ್ಲ, ಇದು ಫ್ರಂಟ್ ನೆಕ್ ರೆಡಿ ಆಯಿತು. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ನಿಧಾನವಾಗಿ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬಾ ಯೂಸ್ ತುಂಬಾ ಈಸಿ ಕೂಡ ಇದೆ. ಸ್ವಲ್ಪ ಬಿಗಿನರ್ಸ್ಗೆ ಇದು ಕಷ್ಟ ಆಗ್ಬೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋದರೆ ತುಂಬಾ ಈಸಿಯಾಗಿ ಕೂಡ ಬರುತ್ತೆ. ನೀವು ಇದೇ ಥರ ಕೂಡ ಬೇರೆ ಬ್ಲೌಸ್ ಬ್ಲೌಸಸ್ ಮೆಜರ್ಮೆಂಟ್ ತೊಗೊಂಡು ನೀವು ಕಟ್ಟಿಂಗ್ ಮಾಡ್ಬೋದು. ಓಕೆನಾ? ನಿಮ್ಮದು ಒಂದೇ ಬ್ಲೌಸಲ್ಲ, ತುಂಬಾ ಒಂದು ಬೇರೆ ಬೇರೆ ಸೈಜಿನ ಬ್ಲೌಸ್ ಒಂದು ಮೂರು ನಾಲ್ಕು ತೊಗೊಳ್ಳಿ. ತೊಗೊಂಡು ಮೆಜರ್ಮೆಂಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡ್ಕೊಂಡ್ಮೇಲೆ ಕಟಿಂಗ್ ಕೂಡ ಅದೇ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಪ್ರಾಕ್ಟೀಸ್ ಮಾಡಿ ಕಟ್ ಕಟಿಂಗ್ ಮಾಡ್ಕೊಳ್ಳಿ. ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ನೀಟಾಗಿ ನೋಡಿ. ಅದನ್ನು ಕೂಡ ನಾನು ಬಟ್ಟೆ ಮೇಲೆ ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು ಮತ್ತು ಹಾಗೆ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಚಾನಲ್ ನಿಮಗೆ ಇಷ್ಟ ಆಯಿತು, ನಮ್ಮ ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂದರೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. Thank you for watching friends. ಹಾಗೆ ಫ್ರಂಟ್ ನೆಕ್ ಈಗ ರೆಡಿಯಾಗಿದೆ. ಸೊ ನಾನೀಗ ಬ್ಯಾಕ್ ಬ್ಯಾಕ್ ನೆಕ್ನ ಮತ್ತು ಫ್ರಂಟ್ ಪಾರ್ಟ್ನ ಈ ಥರ ಮೇಲ್ಗಡೆ ಇಡ್ತಾ ಇದ್ದೀನಿ. ಹಾರ್ಮೋಲ್ ಹಾರ್ಮೋಲ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಓಕೆನಾ? ಈ ರೀತಿಯಾಗಿ ಈ ರೀತಿ ನಮ್ಮ ಕ್ರಾಸ್ ಬೆಲ್ಟು ಮೆಜರ್ಮೆಂಟ್ ಬರುತ್ತೆ. ಇದರಲ್ಲಿ ಎಷ್ಟು ಪಾಯಿಂಟ್ ಬರುತ್ತೆ ಅಂದರೆ, ಈಗ ನಾವು ಈಗ ಹಾರ್ಮೋಲ್ ತೊಗೊಂಡಿದ್ದೀವಲ್ವಾ, ಈಗ ಹಾರ್ಮೋಲ್ನಿಂದ ಹಾರ್ಮೋಲ್ಗೆ ಹಾರ್ಮೋಲ್ ಇಟ್ಟು ಈ ಥರ ಕೆಳಗಡೆ ನೋಡಿ ಎಷ್ಟು ಉಳಿದಿದೆ. ಓಕೆನಾ? ಎಷ್ಟು ಉಳಿದಿದೆ, ಎರಡೂವರೆ ಇಂಚ್ ಬಂದಿದೆ, ಎರಡೂವರೆ ಇಂಚ್ ಬಂದಿದೆ. ಹಾಗೆ ಸ್ಟಿಚಿಂಗಿಗೆ ಅಂತ ಒಂದು ಇಂಚು ಬಿಟ್ಟು ಮೂರುವರೆ ಇಂಚ್ ಬರುತ್ತೆ ನಮ್ಮದು. ಓಕೆನಾ? ಮೂರುವರೆ ಇಂಚು ಕ್ರಾಸ್ ಬೆಲ್ಟ್ಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಸ್ಟ್ರೇಟಾಗಿ ಒಂದು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ.
ಓಕೆ, ನಾನಿಲ್ಲಿ ನಂದು ವೆಸ್ಟ್ ಮೆಜರ್ಮೆಂಟು ಎಂಟಿದೆ. ಓಕೆನಾ, ನಾನು ನಾಲ್ಕು ಭಾಗ ಮಾಡಿದರೆ ಎಂಟು ಬರುತ್ತೆ. ಸೊ ಮೂವತ್ತೆರಡು ಇಂಚಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಎಂಟು ಇಂಚು ಬರುತ್ತೆ. ಸೊ ಎಂಟಿಗೆ ಒಂದು ಮಾ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಸೈಡಲ್ಲಿಂದ ಮೂರು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇಲ್ಲಿ ಫ್ರಂಟ್ ನೆಕ್ನ ಈ ರೀತಿಯಾಗಿ ಚೇಂಜ್ ಮಾಡ್ತಾಯಿದ್ದೀನಿ ನೋಡಿ, ಈ ಒಂದು ಡಾರ್ಟ್ಗೆ. ಓಕೆ, ಈಗ ಡಾರ್ಟ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿ ಕ್ರಾಸ್ ಆಗಿ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಕ್ರಾಸ್ ಬೆಲ್ಟ್ ರೆಡಿ ಆಯಿತು. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಓಕೆ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಇದು ನಮ್ಮ ಕ್ರಾಸ್ ಬೆಲ್ಟು ರೆಡಿ ಆಯಿತು. ಓಕೆ, ಈಗ ನಾವಿಲ್ಲಿ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ನಮಗೆ ಇಲ್ಲಿ ಒಂದು ನ್ಯೂಸ್ ಪೇಪರ್ ತೊಗೊಳ್ತೀನಿ ಎಕ್ಸ್ಟ್ರಾ. ಸೊ ನಂದು ಐದು ಇಂಚಿದೆ, ನಮ್ಮ ಬ್ಲೌಸಿನ ಮೆಜರ್ಮೆಂಟ್ ಪ್ರಕಾರ ಸ್ಲೀವ್ ನಿಂತು ಐದು ಇಂಚಿದೆ. ಇಲ್ಲಿ ನಾನು ಒಂದು ಇಂಚ್ ಆ್ಯಡ್ ಮಾಡ್ತೀನಿ, ಆರು ಇಂಚ್ ಬರುತ್ತೆ. ಸೊ ಇಲ್ಲಿ ಫಸ್ಟು ನಾನು ಅರ್ಧ ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಸ್ಟಿಚಿಂಗ್ಗೆ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಐದೂವರೆ ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ, ಮೇಲೆ ಅರ್ಧ ಸ್ಟಿಚಿಂಗಿಗೆ ಹೋಗಿಬಿಡುತ್ತೆ. ಸೊ ಅಲ್ಲೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಲೈನಲ್ಲಿಂದ ಕೆಳಗೆ ನಾನು ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮಗಿಲ್ಲಿ ಯಾ ಇದು ಈ ಲೈನ್ ಯಾಕೆ ಬರುತ್ತಪ್ಪ ಅಂದರೆ ಹಾರ್ಮೋಲ್ ಶೇಪಿಗೆ ಬರುತ್ತೆ. ಓಕೆ, ನಾನು ಹಾರ್ಮೋಲ್ ಎಷ್ಟು ತೊಗೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಕ್ರಾಸ್ ಆಗಿ ನಾನು ಇಟ್ಕೊಂಡು ಹಾರ್ಮೋಲ್ ತೊಗೊಳ್ತಾ ಇದ್ದೀನಿ. ಎಂಟು ಇಂಚಿದೆ ಹಾರ್ಮೋಲು. ಸೊ ಎಂಟು ಇಂಚಿಗೆ ಇಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಟೇಪ್ನ ಫೋಲ್ಡ್ ಮಾಡಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಕ್ರಾಸಾಗಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಓಕೆನಾ, ಈಗ ಫ್ರೆಂಚ್ ಕರ್ವಲ್ಲೇ ನಾನು ಶೇಪ್ನ ಮಾರ್ಕ್ ಮಾಡ್ಕೊಳ್ಳೋದು. ಸೊ ನೋಡಿ, ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಯಾಕ್ ಶೇಪ್ ಆಗುತ್ತೆ. ಸೊ ಈಗ ಫ್ರಂಟ್ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಫ್ರಂಟ್ ಶೇಪು, ಇದು ಫ್ರಂಟಿಗೆ ಬರುತ್ತೆ ಶೇಪು. ಸೊ ನೋಡಿ, ನಾನು ಈ ಫ್ರೆಂಚ್ ಕರ್ವಲ್ಲೇ ಯೂಸ್ ಮಾಡ್ತಾ ಇರೋದು. ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ. ಫ್ರೆಂಚ್ ಕರ್ವ್ ತುಂಬಾ ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಯಾಕಂದರೆ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ, ಹಾರ್ಮೋಲ್ ಶೇಪು ಮತ್ತು ಸ್ಲೀವ್ ಶೇಪು. ಸೊ ಈಗ ಒಂದೂವರೆ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ತಾ ಇದ್ದೀನಿ. ಸೊ ನಂದು ಸ್ಲೀವ್ ರೌಂಡು ಏಳು ಇಂಚಿದೆ, ನಾನು ಏಳು ಇಂಚನ್ನ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ, ಹಾಗೆ ಒಂದೂವರೆ ಇಂಚಿನ ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕ್ಲಿಯರಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ನಮ್ಮ ಸ್ಲೀವ್ ರೆಡಿ ಆಯಿತು. ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ಸ್ಲೀವ್ನ.
ಓಕೆ, ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ. ಸೊ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಫೋಲ್ಡೆಡ್ ಸೈಡ್ನ ಓಪನ್ ಮಾಡ್ಕೊಂಡಿದ್ವಿ. ಈಗ ಫ್ರಂಟ್ ಒಂದೇ ಒಂದು ಹಾಳೆನ ಕಟ್ ಮಾಡ್ಕೊಳ್ಳೋಣ. ಈಗ ಇದು ಫ್ರಂಟ್ ಬಂತು, ಓಕೆನಾ? ಆ ಸೈಡ್ ಬ್ಯಾಕ್, ಈ ಸೈಡ್ ಫ್ರಂಟ್. ಈಗ ಸ್ಲೀವ್ ರೆಡಿ ಆಯಿತು. ಇಷ್ಟೇ ಇದು ಕಟಿಂಗು. So thank you. ಇದು ಕ್ರಾಸ್ ಬೆಲ್ಟು, ಇದು ಫ್ರಂಟ್ ನೆಕ್ಕು, ಇದು ಬ್ಯಾಕ್ ನೆಕ್, ಅಂದರೆ back side, back, front and cross belt and sleeve. Friends, ಇದು ಕಟಿಂಗ್ ಆಗಿದೆ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋವು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.